ಎಲ್ಲರದು ಜನಸಾಮಾನ್ಯರ ಪಾಪ ಯಾವ ಆಫೀಸ್ಗೆ ಹೋಗಿ ಒಂದು ಅರ್ಜಿ ಕೊಟ್ಟರೆ ಒಂದು ಕೆಲಸ ಇಮಿಡಿಯೇಟ್ ಆಗಬೇಕು. ಒಬ್ಬ ತಹಸೀಲ್ದಾರ್ ಇರಲಿ ಅಥವಾ ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಇರಲಿ, ಜಿಲ್ಲಾಧಿಕಾರಿಗಳಿರಲಿ, ಯಾವುದೇ ಒಬ್ಬ ಸಮಸ್ಯೆ ಇದ್ರೆ ಅದು ಆಗತೈತೋ ಇಲ್ಲೋ ಅಥವಾ ಅವ್ನು ಇಮಿಡಿಯೇಟ್ ಉತ್ತರ ಕೊಡಬೇಕು. ಅಡ್ಮಿನಿಸ್ಟ್ರೇಷನ್ ಸ್ಟ್ರಿಕ್ಟ್ ಇರಬೇಕು, ಅಧಿಕಾರಿಗಳು ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು, ಸಚಿವರು ಕೈಗೆ ಸಿಗಬೇಕು.
ಸಚಿವರು ಕೈಗೆ ಸಿಗ್ಬೇಕು.
ನಮಗ ಸಿಗ್ತಾ ಇಲ್ರಿ. ಇದು ನನ್ನ ಯಾರ ಮ್ಯಾಗ ಆರೋಪ, ಯಾರ ಮ್ಯಾಗ ನಮ್ಗೆ ಅವ್ರು ಹಂಗ್ ಮಾಡ್ರು ಹಿಂಗ್ ಮಾಡ್ರಿಲ್ಲ. ಅನುದಾನದ ಪ್ರಶ್ನೆ ಬಂದಿಲ್ಲ, ಅನುದಾನ ಕೊಟ್ಟದ್ದು ಸರಿಯಾಗಿ ಬಳಕೆ ಆಗ್ತಾ ಇಲ್ಲಲ್ಲ, ಇದು ವ್ಯವಸ್ಥೆ.
ಸರ್, ಇನ್ನೊಂದು ಅಸಮಾಧಾನ ಇದ್ರೆ ಬಂದು ನೇರವಾಗಿ ಸಿಎಂ ಅವ್ರನ್ನ ಭೇಟಿ ಮಾಡಬೇಕು, ಬಹಿರಂಗವಾಗಿ ಹೇಳ್ಬಾರ್ದು. ಈ ರೀತಿ ಎಲ್ಲ ಸರ್ಕಾರಕ್ಕೆ ಮುಜುಗರ ಆಗುತ್ತೆ.
10 ಸಲ ಹೇಳಿದೇನ್ರಿ, 10 ಸಲ ಹೇಳಿದೇನೆ. ಬಸವೇಶ್ವರ ಯಾತ್ರೆ ನೀರಾವರಿಗೆ ನಮಗೆ ಫಂಡ್ ಬೇಕಾಯ್ತು, ಒಂದ್ 200 ಕೋಟಿ ಕೊಟ್ಟಿರ್ತಡಿ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಒಂದು 100 ಸಲ ಹೇಳಿದೇನೆ. ಅವ್ನ ಬಿಲ್ ಐತಿ ಒಂದು 100 ಕೋಟಿ, ಯಾಕೆ ಕೆಲಸ ಮಾಡ್ತಿರ್ತಾರ ನಾವು ಕಾಂಟ್ರಾಕ್ಟರ್ಗೆ ಒದ್ರೆ ರೇಗಿಸದ, ನನಗೆ ದುಡ್ಡು ಕೊಟ್ಟಿಲ್ಲ, ನಾ ಹೆಂಗ್ ಮಾಡ್ರಿ ಅಂತ ಕೇಳ್ತಾ ನಾವು. ಬಸವೇಶ್ವರ ಯಾತ್ರೆ ನೀರಾವರಿ ಬಗ್ಗೆ ಹೇಳಿದೀನಿ, ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಹೇಳಿದೀನಿ, ಸರ್ ಹಿಂಗಾಗ್ತೈತಿ ಅಂತ ಹೇಳಿದೀನಿ, ಈ ಮಂತ್ರಿಗಳು ನಮಗ ರೆಸ್ಪೆಕ್ಟ್ ಕೊಡೋದಿಲ್ಲ ಅಂತ ಹೇಳಿದೀನಿ. ಇವ್ರು ನಮಸ್ಕಾರ ಮಾಡ್ರೆ ನಮಸ್ಕಾರ ಮಾಡೋದಿಲ್ರಿ ಮಂತ್ರಿಗಳ. ನಾವು ಒಂದ್ ಕಾಗದ ಪತ್ರ ಕೊಟ್ಟು ಅಂದ್ರ ಅವ ಯಾವ ಕೂಡ ಮಾತಲ್ಲ, ಓ ಏನಪ್ಪಾ ಏನಂದ್ರೆ ಆ ಪತ್ರ ತಗೊಂಡ್ ಹಂಗ ಹೋಗ್ಬಿಡ್ತಾರ. ಏನಿದು
ನಿರ್ಲಕ್ಷ್ಯ.
ನಮ್ಮನ್ನ ಒಂದ್ ಪತ್ರ ಕೊಟ್ಟ ಅದ್ ನೋಡಿ ತಡಿಬಾ ರಾಜು ಇದು ಆಗೋದಲ್ಲ, ನೀ ತಲೆ ಕೆಡಿಸ್ಕೋಬೇಡ ಹೋಗತ್ತ ಹೇಳ್ಬೇಕಲ್ಲ. ಅದನ್ನ ನೋಡ್ಕೋತ ನೋಡ್ಕೋತ ಯಾರು ಕೂಡ ಮಾತಾಡ್ಕೋತ ಹೋಗ್ಬಿಡುದು. ಅದು ಏನ್ ಆತರದ್ದು ಪತ್ರ ಕೊಟ್ಟದ್ದು ನೋಡ್ಕೋತ ನೋಡ್ಕೋತ ಮಂತ್ರಿಗಳು ಹೋಗ್ಬಿಡ್ತಾರ. ಇಲ್ಲಿ ಅವ್ರ ಹಿಂಗ್ ಹೋತಿರ್ತಾರ ಏನ್ರಿ, ನಾವ್ ಅವ್ರ ಬೆನ್ನತ್ತು ಸರ್ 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 ಇದು ನಾವು ಸರ್ ಅಂದಾಗ ಯಾರ್ರೀ ಅವ ಸಾಹಿತ್ಯ ಮಾತಾಡವ ಚಪರಾಶಿ ಅಲ್ಲ MLA ನಿತ್ತ, ಓ ಬಾಪ ಏನ ಒಳ್ಳೆ ಚೆನ್ನಾಗಿದಿ ಮಾತಾಡ್ಸಿ ಅಂತಾಪ ಇಲ್ಲಿ ಏನಿತ್ತಿಂದ. ನಾವು ಊರಲ್ಲಿ ಒಬ್ಬ ಭಿಕ್ಷುಕ್ ಬಂದ್ರೂ ಅವ್ನು ರೆಸ್ಪೆಕ್ಟ್ ಕೊಟ್ಟ ಮಾತಾಡ, ಯಾಕ ಅವ್ನು ಭಿಕ್ಷುಕ್ ಮನುಷ್ಯ ಅಲ್ಲ, ಅವನು ಮಾತಾಡ್ಸ್ತೀನಿ ನಾನು. 40 ವರ್ಷ ನಾನು ಪಂಚಾಯತಿ ಸದಸ್ಯನಾಗಿ, ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ 8 ಚುನಾವಣೆ ಮಾಡಿದೀನಿ, 5 ಸಲ ಗೆದ್ದಿದ್ದೀನಿ, 3 ಸಲ ಸೋತಿದ್ದೀನಿ. ನನ್ನ ತಂದೆಯವರು ರಾಜಕಾರಣದಾಗಿಲ್ಲಿದ್ರು, ನಾವು ಎಲ್ಲ ರಾಜಕೀಯ ನಮ್ಗೇನು ಕಲಿಬೇಕಾಗಿಲ್ಲ ಯಾರಿಂದ ಮಾಡ್ಬೇಕು ಅನ್ನೋದು. ನಮ್ಮ ತಂದೆಯವರು ಮತ್ತು ದೇವೇಗೌಡರು ಅತಿ ಸಮೀಪದ ಗೆಳೆಯರು, ಹೆಗ್ಡೆಯವರು ಕೂಡ ನಾವು ಕೆಲಸ ಮಾಡಿದ್ವಿ, ಹೆಗ್ಡೆಯವರು ನಮ್ಮ ತಂದೆಯವರು ಗೆಳೆಯರು.
ಸರ್, ಹೇಗೆ ಟಾಕ್ BR Patil ಆದ್ಮೇಲೆ Raju Kage ಸೀನಿಯರ್ ಅವರು, ಅವರೇ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅಂತ
ನಾನು ಯಾರ ವಿರುದ್ಧ ಸೇಮ್ ವಿರುದ್ಧ ಮಾತಾಡೇನ್ರಿ ನಿಮಗೀಗ, ಅಥವಾ ಯಾರೇ ಮಂತ್ರಿಗಳ ವಿರುದ್ಧ ಮಾತಾಡ್ರಿ? ನೀವು ವ್ಯವಸ್ಥೆಗಳು ಹಿಂಗಾಗಿದ, ವ್ಯವಸ್ಥೆ ಸುಧಾರಣೆ ಆಗ್ಬೇಕು.
ವ್ಯವಸ್ಥೆ ವಿರುದ್ಧ.
ಅಧಿಕಾರಿಗಳಲ್ಲಿ ಹೋದ್ರ ಇಮಿಡಿಯೇಟ್ ನಮಗ ಏನದ ಸರ್ ಆಗೋದಲ್ಲ, ಹೇಳಿ ಸಮಾಧಾನ. ಈಗ ಅವ್ನು ಕಟಾರಿಯಾಗಿ ನಾನು ಸರ್ ನನ್ನ ಪ್ರಜಾಸೌಧದ ಒಂದು ಇದು ಲೆಟರ್ ಸರ್ ನೋಡ್ರಿ ಅಂತ ಕೊಡ್ಲಕ್ ಹೋದ್ರ, ಏ ಅಲ್ಲಿ ಕೆರೆ ಐತೆ ನಾನು ನೋಡುದ ಮಾತಾಡಿ ಹೋಗ್ಬಿಟ್ರ ಅಪಮಾನ. ಆಮೇಲೆ ಇವತ್ತೆಲ್ಲ ಸಹನ್ ಮಾಡ್ಕೊಳಕ್ ಆದತ್ತೇನ್ರಿ ನಾವು? ಅರೆ ಯಾರು ಇಲ್ಲಿಗೆ ಹಿಂಗ್ ಅನ್ಬೇಕಾಗಿತ್ತು, ಏ ಎಲ್ಲೆಲ್ಲ ಚೇಂಬರ್ಗೆ ಬರ್ರಿ, ಅಲ್ಲೇ ಕೂತು ಮಾತಾಡೋನು, ಏನಿತ್ತು ನೋಡೋಣ. ನಂಗೆ ನೋಡೋದಿಲ್ಲ, ಏನ್ರಿ ನೀವು ಎಲ್ಲ ಹೇಳಿದ್ ಹೆಂಗ್ ಮಾಡ್ಬೇಕನ ಅನ್ಕೋತ ಹೋಗ್ಬಿಟ್ರ ಅವ್ರು. ಇದು ಎಷ್ಟು ಅಪಮಾನ್ರಿ? ಇದನ್ನ ನಾವೆಲ್ಲ ಸೈಕೊಂಡ್ ಇಲ್ಲಿ ಇರ್ಬೇಕಾ? ಯಾವ ಪುರುಷಾರ್ಥಕ್ಕೆ ನಾವು MLA ಹತ್ರ ಇರ್ಬೇಕ್ರಿ ಇಲ್ಲಿ? ಯಾವ ಪುರುಷಾರ್ಥಕ್ಕೆ ಇರ್ಬೇಕು?
ಹಂಗೆ ಹೇಳ್ಕೊತ ಕೂತ್ರ ಅದಕ್ಕೆ ನಾನು ನಿಮ್ಮನ್ನ ಹೇಳ್ತಾ ಇದ್ದೀನಿ, ಸಮಯ ತಗೊಂಡ್ ಬರ್ರಿ, ಎಲ್ಲ ನಾನು ಹೇಳ್ತೇನೆ ಅಂತೇಳಿ. ನೀವು ಕೇಳಲ್ಲ. ಈಗ ಎಷ್ಟು ನನಗ
ಕರೆಕ್ಟ್ ಹೇಳಿದ್ರಿ ಸರ್.
ಬುದ್ಧಿ ಇದೆ, ನನಗೆ ಎಷ್ಟು ದೇವ್ರ ಬುದ್ಧಿ ಕೊಟ್ಟಿದ, ನಾನು ಸರಿಯಾಗಿ ಮಾತಾಡಿದೀನಿ. Okay, thank you.
Thank you.